ಮಂಡ್ಯ ಪಾಲಿಟಿಕ್ಸ್ನಲ್ಲಿ ಸ್ವಾಮಿ ವರ್ಸಸ್ ಸ್ವಾಮಿ ಫೈಟ್. ಮಾಜಿ ಸಿಎಂ ಕುಮಾರಸ್ವಾಮಿ ಇನ್ನು ಸಚಿವ ಚಲುವರಾಯಸ್ವಾಮಿ ಮಾತಿನ ಫೈಟ್ ನಡೀತಾ ಇದೆ. ಚಲುವರಾಯಸ್ವಾಮಿ ನನ್ನ ಎದುರಾಳಿನ ಎಂಬಂತಹ ಎಚ್ ಡಿ ಕುಮಾರಸ್ವಾಮಿ ಅವರ ಹೇಳಿಕೆಗೆ ತಿರುಗೇಟನ್ನ ನೀಡಿದ್ದಾರೆ ಚಲುವರಾಯಸ್ವಾಮಿ ಅವರು. ಯಪ್ಪ ಯಪ್ಪ ಎಲ್ಲಾರು ಉಂಟಾ, ಅವರಿಗೆ ಎದುರಾಳಿ ಆಗೋಕಾಗತ್ತಾ? ಸಾಧ್ಯವೇ ಇಲ್ಲ. ಕುಮಾರಸ್ವಾಮಿ ಅವರಿಗೆ ಯಾರು ಎದುರಾಳಿನೇ ಇಲ್ಲ. ಕುಮಾರಸ್ವಾಮಿ ಒಂದೇ ಬಾರಿ ಇಪ್ಪತ್ತೆಂಟು ಕ್ಷೇತ್ರಕ್ಕೂ ನಿಂತ್ಕೊಳ್ಬಹುದು. ಅವರು ನಿಂತ್ಕೊಂಡ್ರೆ ಯಾರು ಎದುರಾಳಿನೇ ಇಲ್ಲ. ನಾನು ಯಾವತ್ತೂ ಕೂಡ ಕುಮಾರಸ್ವಾಮಿ ಅವರಿಗೆ ಎದುರಾಳಿ ಅಂತ ಹೇಳಿ ಹೇಳಿಲ್ಲ. ನನಗೆ ನನ್ನ ಜಿಲ್ಲೆ, ನನ್ನ ಕ್ಷೇತ್ರ, ರಾಜ್ಯ ಅಷ್ಟೇ ಮುಖ್ಯ. ಕುಮಾರಸ್ವಾಮಿ ಅವರಿಗೆ ತೊಡೆ ತಟ್ಟೋದು ನನಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಇನ್ನು ಮಂಡ್ಯದಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆ ಕೊಟ್ಟಿದ್ದಾರೆ.
ಪಾಪ ಪಾಪ ಎಲ್ಲಾರ ಉಂಟೇನ್ರಿ? ಅವ್ರಿಗೆ ಎದುರಾಳಿ ಯಾಕಾಗುತ್ತಾ? ಸಾಧ್ಯನೇ ಇಲ್ಲ. ಕುಮಾರಸ್ವಾಮಿಗೆ ಯಾರೂ ಇಲ್ಲಿ ಎದುರಾಳಿ ಇಲ್ಲ, ಬಿಟ್ಬಿಡಿ. ನೆಕ್ಸ್ಟ್ ಹೇಳಿ.
ಅಲ್ಲ ಸರ್, ಆಮೇಲೆ
ಅವರು ಅವರು ಬೇಕಾದ್ರೆ ಇಪ್ಪತ್ತೆಂಟಕ್ಕೂ ಅಟ್ ಎ ಟೈಮ್ ನಿಂತ್ಕೋಬೋದು. ಅವ್ರಿಗೆ ಯಾರು ಬಹುಶಃ ಅವ್ರು ನಿಂತ್ಕೊಂಡ್ರೆ ಯಾರೂ ಎದುರಾಳಿನೇ ಅಲ್ಲ. ನಾವು ಯಾವತ್ತೂ ಅವ್ರಿಗೆ ಎದುರಾಳಿ ಅಂತ ಹೇಳಿಲ್ಲ. ನನಗೆ ನನ್ನ ಜಿಲ್ಲೆ, ನನ್ನ ಜನ, ನನ್ನ ರಾಜ್ಯ, ನನ್ನ ಜನ ಅಟ್ಟೆ ಮುಖ್ಯನೇ ವಿನ ಅವ್ರ ಎದುರಾಳಿ ಕಟ್ಕೊಂಡು ನನಗೇನಾಗಬೇಕು? ನನಗೆ ಅವಶ್ಯಕತೆ ಇದೆಯಾ? ನನಗೆ ಅವಶ್ಯಕತೆ ಇಲ್ಲ. ಕುಮಾರಸ್ವಾಮಿ ಎದುರಾಳಿ, ಕುಮಾರಸ್ವಾಮಿಗೆ ತೊಡೆ ತಟ್ಟೋದು ನನಗೇನು ಅವಶ್ಯಕತೆ ಇಲ್ಲ. ಅವ್ರಿಗೆ ಅವ್ರಿಗಿದೆ, ಬೇರೆಯವ್ರ ಬಗ್ಗೆ ತೊಡೆ ತಟ್ಟೋ ಅವಶ್ಯ ಇದು ನನಗೇನು ಆ ಥರದ ಅವಶ್ಯಕತೆ ಇಲ್ಲ. ಏ ಉತ್ತರ ಹೇಳ್ತಿದ್ದು ನಾವು, ಒಂದು ಸಂಸ್ಕಾರ ಇದೆ ನಮ್ಮ ಜಿಲ್ಲೆ, ನಮಗೆ ದೇವೇಗೌಡರು ಮಗ ಅನ್ನೋದಕ್ಕೆ ಒಂದು ಗೌರವ ಇರುತ್ತೆ ಅಂತ ಹೇಳ್ತಿದ್ವಿ. ಅವರು ದೇವೇಗೌಡರು ಮಗ ಅಲ್ದಲೇ ಇದ್ದರೆ ಇನ್ನೂ ಚೆನ್ನಾಗಿ ಹೇಳ್ತಿದ್ದೆ ಎಂದೆ ಅಷ್ಟೆ. ಇನ್ನೇನು ಮಾಡೋಕ್ಕಾಗ್ತದೆ? ಈಗ ನಾನು ಅವರಂಗೆ ಅವರು ಯಾರ್ಯಾರಿಗೋ ಲಘುವಾಗಿ ಸಿಂಗ್ಯುಲರಾಗೆಲ್ಲ ಮಾತಾಡೋರೆ, ನಾನು ಹಂಗೆ ಮಾತಾಡೋಕ್ಕಾಗದಾ? ಇಡೀ ಅನೇಕ ಪತ್ರಿಕೆ ಹೇಳಿಕೆಗಳನ್ನ ನಾನು ನೋಡಿದ್ದೀನಿ. ಲಘುವಾಗಿ ಎಲ್ರಿಗೂ ಅವನು ಯಾರು ಇವನು ಯಾರು, ಅವ್ನು ನೋಡ್ಕೋತೀನಿ ಇವನು ನೋಡ್ಕೋತೀನಿ ಅಂತ ಮಾತಾಡ್ತಾರೆ. ಅದು ಮಾತಾಡಲ್ಲ ನಾನು, ಅದ್ರ ಅವಶ್ಯಕತೆ ಇದೆಯಾ? ನೀವು ಯಾರು ಅಡ್ವೈಸ್ ಮಾಡ್ತೀರಾ ಹಂಗೆ ಮಾತಾಡಿ ಅಂತ? ಮಾತಾಡ್ದಿ ಅಂತ ಹೇಳ್ತೀರೇನೋ? ಸಿಂಗ್ಯುಲರಾಗಿ ಹೇಳ್ತೀರೇನಪ್ಪ?